ಒಂದು ಸಿ ಐ ಡಿ ಟೀಮ್ ಒಳಗೆ ಏನೆಲ್ಲ ನಡೀತಾ ಇದೆ ಅಂತ ಯಾರೋ ಒಬ್ರು ಒಂದು ಆರ್ಟಿಕಲ್ ಬರೆದ್ರೆ ಆ ಆರ್ಟಿಕಲ್ನ ಅದು Soujanya ವಿರುದ್ಧವಾಗಿ ಏನಾದರೂ ಬರೆದ್ರೆ ಅದನ್ನ ಎಲ್ರಿಗೂ ಸರ್ಕ್ಯುಲರ್ ಮಾಡೋದಿರ್ಬೋದು, ಸರ್ಕ್ಯುಲೇಟ್ ಹಾ ಹಾ ಅದನ್ನ ಸಿ ಐ ಡಿ ಅಧಿಕಾರಿಗಳೇ ಹೇಳಿರೋದು, ಸರ್ಕ್ಯುಲೇಟ್ ಮಾಡಬೇಕು, ಕಾಮೆಂಟ್ಸ್ ಮಾಡಬೇಕು, ಅದ್ರ ಪರವಾಗಿ ಮಾತಾಡಬೇಕು ಅಂತ.
ಹ್ಮ್ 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 ಸರ್ಕ್ಯುಲರ್ ಮಾಡ್ತಾರೆ. ಸಿ ಐ ಡಿ ಅಧಿಕಾರಿಗಳಿದ್ದಾರೆ ಅದನ್ನ. ಹಾಂ, ಹೌದೌದು, ಕಮೆಂಟ್ಸ್ ಮಾಡಬೇಕು ಅಂತ.
ಕೆಲವೊಬ್ರು ಅದನ್ನ ವಿರೋಧ ಕೂಡ ಮಾಡಿದ್ದಾರೆ. ಅದು ನೀವು ಎಫ್ ಬಿಲ್ ಬರ್ಕೊಂಡಿರೋದಕ್ಕೆ ಕೇಳ್ತಾ ಇದ್ದೀನಿ, ಏನ್ ಸರ್ ಆ ವಿಷಯ?
ಹಾಂ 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 ಇವತ್ತು ಬೆಳಗ್ಗೆ ಒಂದು ವೆಬ್ ಪೇಪರಲ್ಲಿ, ಅದಕ್ಕೆ ಬೇರೆ ಸರ್ಕ್ಯುಲೇಷನ್ ಇಲ್ಲ ಪತ್ರಿಕೆಗೆ, ಆ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರ್ತದೆ.
ಹ್ಮ್ ಹ್ಮ್
ಹಾಂ, ಆ ಆರ್ಟಿಕಲ್ ಯಾರು ಬರೆದಿದ್ದಂದರೆ ಒಬ್ಬ ಮಹಿಳೆ ಬರೆದಿದ್ದು, ವೈದ್ಯ ಅನ್ನೋರು ಇವರವರು. ಅದು ಬಂದ ತಕ್ಷಣವೇ ಏನಾಗುತ್ತೆ, ಈ ಅನೇಕ ಕರ್ನಾಟಕದಲ್ಲಿರುವಂಥ ಸಿ ಐ ಡಿ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಅದು ಸರ್ಕ್ಯುಲೇಟ್ ಆಗುತ್ತೆ.
ಓಕೆ.
ಏನು ಹೇಳ್ತಾರೆ, ಇದನ್ನು ನೋಡಿ ನೀವು ಕಮೆಂಟ್ ಹಾಕಿ ಅಂಥೇಳಿ.
ಹ್ಮ್
ಅಂದರೆ Soujanya ಹೋರಾಟವನ್ನು ಗೇಲಿ ಮಾಡಿದಂಥ ಆರ್ಟಿಕಲ್ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು ಅಂತ ಹೇಳಿದರೆ, ಆ ವೈದ್ಯ ಒಬ್ಬನಿದ್ದಾನೆ. ವೈದ್ಯ ಅಂದರೆ ಅವನೊಬ್ಬ ರೋಗಿನೇ ಅವನು.
ಓಕೆ.
ಹಿಂದೆ ಧಾರವಾಡದಲ್ಲಿದ್ದ, ಎ ಪಿ ಪಿ ಇದ್ದ, ಈಗ ಪಿ ಪಿ ಆಗಿದ್ದಾನೆ.
ಹ್ಮ್ ಹ್ಮ್
ಅವನಿಗೆ ಸಿ ಐ ಡಿದಲ್ಲಿ ದೊಡ್ಡ ಒಂದು ಹುದ್ದೆ, ಕಾನೂನು ಸಲಹೆಗಾರ ಸಿ ಐ ಡಿ ಅಧಿಕಾರಿಗಳಿಗೆ, ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಿಗೆ ಅವನು ಏನೋ ಮಾರ್ಗದರ್ಶನ ಮಾಡೋನು ಅವನು, ಪಿ ಪಿ ಹುದ್ದೆಯಲ್ಲಿರೋನು.
ಹ್ಮ್
ಅವನ ಹೆಂಡ್ತಿ, ಮೋಸ್ಟ್ಲಿ ಹೆಂಡತಿ ಇರಬೇಕು ಅದು, ಅವನ ಹೆಂಡತಿ ಆರ್ಟಿಕಲ್ ಬರೀತಾರೆ ಗೇಲಿ ಮಾಡಿ, ಇದು ಟೂಲ್ ಕಿಟ್ಟು ಹಾಗೆ ಹಿಂಗೆ ಅಂತೇಳಿ ಬೈತಾರೆ. ಅದನ್ನು ಈ ಮನುಷ್ಯ ಏನು ಮಾಡ್ತಾನೆ, ಮಿಸ್ಟರ್ ವೈ ಅವನು ಮಾಡ್ತಾನೆ, ಎಲ್ಲ ಸಿ ಐ ಡಿ ಅಧಿಕಾರಿಗಳಿಗೂ ಅದನ್ನು ಫಾರ್ವರ್ಡ್ ಮಾಡ್ತಾನೆ, ಆರ್ಟಿಕಲ್ ವೆಬ್ ಪೇಜ್ ಆರ್ಟಿಕಲನ್ನು ಫಾರ್ವರ್ಡ್ ಮಾಡ್ತಾನೆ.
ಹ್ಮ್
ಫಾರ್ವರ್ಡ್ ಮಾಡಿ ಕಮೆಂಟ್ ಮಾಡಿ ಅಂತ. ಅಂದರೆ ಇಲ್ಲಿ ಕರ್ನಾಟಕದ ಸಿ ಐ ಡಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಇವನ ಹೆಂಡತಿ ಬರೆದಿದ್ದ ಆರ್ಟಿಕಲನ್ನು ಓದಿ ಫಾರ್ವರ್ಡ್ ಮಾಡೋದು, ಕಮೆಂಟ್ ಮಾಡೋದು ಸಿ ಐ ಡಿ ಅಧಿಕಾರಿಗಳ ಕೆಲಸನಾ? ನೋಡಿ ಎಷ್ಟು ಕೊಳೆತಿದೆ ಸಿಸ್ಟಮ್. ಆಮೇಲೆ ಅವನು ಯೋಗೀಶ ಇದ್ದಾನಲ್ಲ, ಯೋಗೀಶ ಇರೋದೇ ಸಿ ಐ ಡಿಯಲ್ಲಿ, ಸೈಬರ್ ಸೆಲ್ಲಲ್ಲಿ.
ಈಗಲೂ ಹ್ಮ್ ಹ್ಮ್ ಹ್ಮ್
ಹಾಂ, ಅವರಿಬ್ಬರು ಸೇರ್ಕೊಂಡು ಗೋ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಲ್ಲಿ. ಪೊಲೀಸ್ ಸೀನಿಯರ್ ಆಫೀಸರ್ಸ್ ಇದನ್ನು ಸೀರಿಯಸ್ ಆಗಿ ತಗೋಬೇಕು ಸರ್. ಬರೆದದ್ದು ಯಾರು? ನನಗೆ ಹೇಳಿದ್ರು ಒಬ್ರು, ಇಲ್ಲ ಹೌದು ಅವನ ಹೆಂಡ್ತಿನೇ ಅಂತೇಳಿ, ಇಲ್ಲಿ ಸಿ ಐ ಡಿಯಲ್ಲಿ ಇದ್ದಾನಲ್ಲ, ಅವನ ಮೇಲೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದೆ, ಮಹೇಶ್ ವೈದ್ಯ ಅಂತೇಳಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದೆ.
ಓಕೆ ಓಕೆ ಹ್ಮ್ ಹ್ಮ್
ಧಾರವಾಡದಲ್ಲಿದ್ದ, ಹಳಿಯಾಳದಲ್ಲಿ ಎ ಪಿ ಪಿ ಆಗಿದ್ದ, ಅಲ್ಲಿನೂ ಕೂಡ ಈ ಥರ ಸಿಕ್ಕಾಪಟ್ಟೆ ಸೆಕ್ಷುವಲ್ ಅಫೆನ್ಸ್ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವನ ಮೇಲೆ. ಈಗ ಇಲ್ಲಿ ಸಿ ಐ ಡಿಯಲ್ಲಿ ಬಂದು ಪತ್ರಕರ್ತರಿಗೆ ಒಂದು ಪುಸ್ತಕ ಬರೀತಾನೆ ಅವನು. ಓ ಪತ್ರಕರ್ತರೇ, ನಿಮಗೆ ಕಾನೂನು ಗೊತ್ತಾ? ಪತ್ ಪುಸ್ತಕ ಮಾಡಿ ಎಲ್ಲ ಪತ್ರಕರ್ತರಿಗೆ ಕೊಡ್ತಾರೆ. ಯಾಕಂದ್ರೆ ಪತ್ರಕರ್ತರಿಗೆ ಏನು ಗೊತ್ತಿಲ್ಲ ನೋಡ್ರಿ, ಅದು ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳಿಗೆ
ಹ್ಮ್ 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 ಹ್ಮ್
ಫಂಡು ಸಿ ಐ ಡಿದು, ಇವನು ಕಾನೂನು ಸಲಹೆ ಕೊಡ್ತಾನೆ.
ಹ್ಮ್
ಹಾ, ಸಿ ಐ ಡಿ ಅಧಿಕಾರಿಗಳು ಏನು ಮಾಡಬೇಕು? ಇವನ್ ಹೆಂಡತಿ ಬರೆದಿದ್ದ ಆರ್ಟಿಕಲನ್ನು ಸಿ ಐ ಡಿ ಅಧಿಕಾರಿಗಳಿಗೆ ಕೊಟ್ಟು ಓದ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳಿ ಅದಕ್ಕಿದಾರ?
ಅವ್ರು ರೇಟಿಂಗ್ ಮಾಡಕ್ಕೆ ಇರೋದಂತ.
ಹಾ, ಅದಕ್ಕಿದಾರ, ಜಿತಕ್ಕಿದಾರ, ಇವನ್ ಜಿತಕ್ಕಿದಾರ.
ಹ್ಮ್
C I D sir, C I D chief ಆಫೀಸರ್ನ request ಮಾಡ್ಕೊತೀನಿ, ಮೊದಲು ಒಳ ಹೊರಗಡೆ ಕಳಿಸ್ತೀರಿ ಅಂತ ಅವ್ನು ಯಾವ್ದಾರು ಒಂದು ಮೂಲೆ ಸಸ್ಪೆಂಡ್ ಮಾಡಿ ಹೋಗಿರಿ ಅವನ್ನ. ವೈದ್ಯನು ಎಷ್ಟು ಕಂಪ್ಲೇಂಟ್ ಇದೆ ಅವನ ಮೇಲೆ. ಇಂಥವ್ರು ಡ್ರಾಮಾ ಮಾಡ್ತಾ ಇರ್ತಾರೆ ಒಳಗಡೆ. ಅಂದರೆ ನನ್ನ ಕೆಲಸ ಏನು ಗೊತ್ತಾ, ಎಲ್ಲೆಲ್ಲಿ ಕೊಳತಿದೆ ಅದನ್ನು ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ ಸರ್. ಡೇ ಒನ್ ಇಂತ ನಾನು ಅದನ್ನೇ ಮಾಡಿದ್ದು. ಮೊದಲು ಒಬ್ಬನು ರಂಗ ಅಂಥೇಳಿ ರಿಟೈರ್ಡ್ ಡಿ ಎಸ್ ಪಿ ದೊಡ್ಡದಾಗಿ ಬಂದ ಗೌರಿ ಶೆಟ್ಟಿ ಅವರು ಇದರಲ್ಲಿ ಆ ಸಿ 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 ಕ್ಯಾಮ್ರಾ ಯಾಕೆ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ, ಅವನು ಹೇಳ್ತಾನೆ ಅಪರಾಧಿನೇ ಸಿಕ್ಕಿಬಿಟ್ಟ, ಅಪರಾಧಿ ಅಂತೆ.
ಹ್ಮ್
ಅಪರಾಧಿ means the the one who really did, accused ಅಲ್ಲ ಅವನು, ಆರೋಪಿ ಅಂದ್ರೆ I would have accepted.
hmm ಹ್ಮ್ ಗೊತ್ತು ಗೊತ್ತು ಓಕೆ ಹ್ಮ್
ಅಪರಾಧಿ ಸಂತೋಷ್ ರಾವ್ ಸಿಕ್ಕಿಬಿಟ್ಟಿದ್ದಾನೆ, ಸಿ ಸಿ ಕ್ಯಾಮ್ರಾ ಯಾಕೆ ನೋಡ್ಬೇಕು ಅಂತ ಹೇಳ್ತಾನೆ ಅವನು. ಪ್ರಾಸ್ಟಿಟ್ಯೂಷನ್ ಮಾಡ್ಬೇಕಾದ್ರೆ ಸಿಕ್ಬಿದ್ದ ಅವನು. ಈ ಹಿಂಗೆ ಮಾತಾಡಿದ್ನಲ್ಲ, ಮಾತಾಡಿದ ಮೇಲೆ ಅವನ ಮನೆಯಲ್ಲಿನೇ ಪ್ರಾಸ್ಟಿಟ್ಯೂಷನ್ ಮಾಡ್ಬೇಕಾದ್ರೆ ಸಿಕ್ಕು ರೇಡ್ ಮಾಡಿದ್ರೆ ಮೇಲ್ಗಡೆ ಅಂತ ಆ ಟಾವೆಲ್ ಸುತ್ಕೊಂಡು ಓಡಿ ಹೋಗಿದ್ದಾನೆ.
ಓಕೆ ಹ್ಮ್
ಅವನು ಗೌರಿ ಶೆಟ್ಟಿ ಅವ್ರು ಇದರಲ್ಲಿ ಬಂದು ಹೇಳ್ತಾನೆ, ನನ್ನ ಬಗ್ಗೆನೂ ಕೂಡ ನಾನು ಆಫೀಸರೇ ಅಲ್ಲ ಅಂತ ಏನೇನೋ ಹೇಳ್ತಿರ್ತಾನೆ. Let them do it, ಅದು ಮಾತು ಬೇರೆ. ಅಂದ್ರೆ ಅಂಥವ್ರು ಯಾವ ರೀತಿ ಡೇ ಒನ್ ನಿಂತರ ಡೈವರ್ಟ್ ಮಾಡಕ್ ನೋಡಿದ್ರು, ಈಗಲೂ ಅದೇ ಕೆಲಸನೇ ಮಾಡ್ತಾರೆ. ಈ ಥರ ಆರ್ಟಿಕಲ್ ಬರೆದು ಸಿ ಐ ಡಿ ಅಧಿಕಾರಿಗಳು ನೋಡ್ಬೇಕಂತೆ, ಅದನ್ನು ಫಾರ್ವರ್ಡ್ ಮಾಡ್ಬೇಕಂತೆ, ಕಮೆಂಟ್ ಮಾಡ್ಬೇಕಂತೆ.
ಹ್ಮ್
ಹಾಂ, ಕಂಪ್ಲೇಂಟ್ ಕೊಡ್ತಾ ಇದೀವಿ ಅವನ ಮೇಲೆ, ಕಿತ್ತಾಕ್ರಿ ಅವನಂತೇಳಿ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಹ್ಞೂ ಆಮೇಲೆ ಒಂದು ತಿಳ್ಕೊಳ್ಳಿ ಸರ್, ಯಾರ್ಯಾರು ಇದ್ರ ಬಗ್ಗೆ ಕೆಟ್ಟದಾಗಿ ಮಾಡ್ತಾರೆ, ದಾರಿ ತಪ್ಪಿಸ್ತಾರೆ, ನಾವು ಯಾರನ್ನೂ ಬಿಡಲ್ಲ. ಅವನ ಮೇಲೆ ಎಂಥವ್ರದ್ದೇ ಶ್ರೀರಕ್ಷೆ ಇರ್ಬೋದು, we don't care.
ಹ್ಮ್
ನಾವೆಲ್ಲರನ್ನೂ ಎಕ್ಸ್ಪೋಸ್ ಮಾಡ್ತೀವಿ. Soujanya ಎಲ್ಲರನ್ನೂ ನೋಡ್ತಾ ಇದ್ದಾಳೆ. Soujanya ಳ ಕಣ್ಣು ಎಲ್ಲರ ಕಡೆ ಎಲ್ಲರ ಮೇಲೂ ಇದೆ. ಈಗ ಅವಳು ದುರ್ಗಾದೇವಿ ಅಂತನಾರ ಅನ್ಕೊಳ್ಳಿ, ಚಾಮುಂಡೇಶ್ವರಿ ಅನ್ಕೊಳ್ಳಿ, ಅಥವಾ ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಒಂದು ದೃಷ್ಟಿ ಅಂತ ಇಟ್ಕೊಳ್ಳಿ, ಎಲ್ಲರ ಮೇಲೂ ಇದೆ. ಯಾರು ದಾರಿ ತಪ್ಪಿಸ್ತಿದ್ದಾರೆ ಅವ್ರು ಎಕ್ಸ್ಪೋಸ್ ಆಗೇ ಆಗ್ತಾರೆ.
ಅದೇ ಪತ್ರದಲ್ಲಿ ನೀವು ಈಗ ಸಾಬೀತುಪಡಿಸಿದ್ರಲ್ವಾ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಆತ ದೃಢೀಕರಿಸಿರೋದು, ಅದ್ರ ಜೊತೆಗೆ ಆತ ಮೆಂಟಲಿ ಇಲ್ನೆಸ್ ಅನ್ನೋದ್ರ ಬಗ್ಗೆನೂ ಆತ ನಾನು ಶಿವಮೊಗ್ಗದ ಒಂದು ಆಸ್ಪತ್ರೆಯಲ್ಲಿ ಅದೇ ಅಶೋಕ್ ಪೈ ಅವ್ರ ಹತ್ರ ಹೋಗ್ತಾ ಇದ್ದೆ ಅಂತ ಬಹಳ ಜನ ಆತ ಮಾನಸಿಕ ಅಸ್ವಸ್ಥ ಅಲ್ಲ ಅಂತಾರೆ, ಅದ್ರಲ್ಲ ಆತ ಉಲ್ಲೇಖ ಮಾಡಿದ್ದಾನೆ.
ಹ್ಞೂ ಹ್ಞೂ ಹಾಂ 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 ಹೌದು ಹೌದು ಹ್ಞೂ ಹ್ಞೂ ಉಲ್ಲೇಖ ಮಾಡಿದ್ದಾನೆ ಮೆಂಟಲಿ.
ಹ್ಮ್ ಹ್ಮ್
ನೋಡಿ, ಒಂದು ಇಂಜೆಕ್ಷನ್ ಇದೆ, ಮೊನ್ನೆ ಒಬ್ಬರು ಬಯೋಕೆಮಿಸ್ಟ್ ಹೇಳ್ತಾ ಇದ್ರು, ಅದು ಇಂಜೆಕ್ಷನ್ ಕೊಟ್ಟರೆ for temporary for three to four hours ಅವನದು ಮೆಂಟಲ್ ಇಲ್ನೆಸ್ ಹೋಗ್ಬಿಡ್ತದೆ.
ಹ್ಮ್
ಇವರು ಅದನ್ನ ಆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಇವನಿಗೆ ಪದೇ ಪದೇ.
ಓ
Before going to the lab ಟೆಸ್ಟಿಗೆ ಹೋಗ್ಬೇಕಾದ್ರೆ ಆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಇವನಿಗೆ. ಅವಾಗ ಏನಾಗುತ್ತೆ, that mental illness ಕಡಿಮೆ ಆಗುತ್ತೆ ಅವಾಗ, only for short term three to four hours.
ಹ್ಮ್ ಹ್ಮ್
ಅದೆಲ್ಲ ನಾಟಕ ಆಡಿದ್ದಾರೆ.
ಹ್ಮ್ ಬಟ್ ಈ ಈ ಬ್ರೈನ್ ಮ್ಯಾಪಿಂಗ್ ಪ್ರೊಸೀಜರ್ ಏನಿರುತ್ತೆ ಸರ್, ಹೇಗಾಗುತ್ತೆ? ಅಟ್ಲೀಸ್ಟ್ ಅದು ನಮ್ಗೆ ಕೇಳ್ತಾರೆ, ಹೇಗೆ ಚ ಪರೀಕ್ಷೆ ಮಾಡಲಾಗುತ್ತೆ?
ಸರ್, ಬ್ರೈನ್ ಮ್ಯಾಪಿಂಗ್ ಅಂತ ಹೇಳಿದರೆ ನಾನು ಮೊನ್ನೆನೂ ಒಬ್ರಿಗೆ ಹೇಳಿದ್ದೀನಿ, ಅದು ಕ್ವಶನರೀಸ್ ಕೇಳ್ತಾರೆ ಅರೆ ಪ್ರಜ್ಞಾವಸ್ಥೆಯಲ್ಲಿ.
ಹ್ಮ್
ಪ್ರಜ್ಞಾವಸ್ಥೆಯಲ್ಲಿ ಹೇಳಿದರೆ ಸುಳ್ಳು ಹೇಳ್ತಾರೆ.
ಹ್ಮ್
ಅರೆ ಪ್ರಜ್ಞಾವಸ್ಥೆಯಲ್ಲಿ ಅವನ್ನ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ ಕೇಳ್ತಾರೆ. ಈ ಅಂದರೆ it begins from ನೀನು ಯಾವ ಊರು, ಏನಪ್ಪ ಆರಾಮಿದೆಯಾ, ಈ ಥರ ಕೇಳ್ತಾರೆ ಜನರಲ್ ಆಗಿ.
ಹ್ಮ್ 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 ಹ್ಮ್
ಊಟ ಮಾಡಿದ್ಯಾ, ನಿನಗೇನು ಇಷ್ಟ, ಹಿಂಗೆ ಕೇಳ್ತಾ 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 ಇದಕ್ಕೆ ಬರ್ತಾರೆ, ಏನು ಪ್ರಕರಣಕ್ಕೆ ಬರ್ತಾರೆ, ಪ್ರಕರಣದ ಸಮೀಪ ಬರ್ತಾರೆ.
ಹ್ಮ್
ಪ್ರಕರಣದಲ್ಲಿ ಕಾಂಟ್ರಡಿಕ್ಟರಿ ಕ್ವಶನ್ಸ್ ಕೇಳ್ತಾರೆ, ಎಸ್ ಅಂತಾನೋ ನೋ ಅಂತಾನೋ.
ಹ್ಮ್
ಅದೆಲ್ಲವೂ ಕೂಡ ಬ್ರೈನ್ ಇದರಲ್ಲಿ ಇದ್ರದ್ದು ಒಂದು ಬೇಸಿಕ್ ಪ್ರಿನ್ಸಿಪಲ್ ಏನಂತ ಹೇಳಿದ್ರೆ, ನಿ ಅರೆ ಪ್ರಜ್ಞಾವಸ್ಥೆ ಇದರಲ್ಲಿ ಸುಳ್ಳು ಹೇಳ್ತಾನೆ, ಅಂದರೆ ಸಾರಿ ಅಂದರೆ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ.
ಹ್ಮ್
ಈ ಪ್ರ ಪ್ರ ಜಾಗೃತ ಇದನ್ನಿದ್ದಾಗ ಮನುಷ್ಯ ಯೋಚನೆ ಮಾಡ್ತಾನೆ.
ಓಕೆ ಓಕೆ
ಯೋಚನೆ ಮಾಡೋದಕ್ಕೆ ಎನರ್ಜಿ ಜಾಸ್ತಿ ಬೇಕಾಗುತ್ತೆ. It takes the number of A T Ps. ಬ್ಲಡ್ಡಲ್ಲಿ A T P ಇರ್ತದಲ್ಲ, ಮತ್ತು ಬ್ರೈನ್ ಸೆಲ್ಸ್ನಲ್ಲಿ ಕೂಡ ಎ ಟಿ ಪಿ ಸೆಲ್ಸ್ಗಳು ಸುಳ್ಳು ಹೇಳಬೇಕಾದಂತ ಹೇಳಿದ್ರೆ ಮನುಷ್ಯನಿಗೆ ಜಾಸ್ತಿ ಎನರ್ಜಿ ಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ನಿಜ ಹೇಳಬೇಕಾದ್ರೆ ಜಾಸ್ತಿ ಎನರ್ಜಿ ಬೇಕಾಗೋದಿಲ್ಲ. ಅರೆ ಪ್ರಜ್ಞಾವಸ್ಥೆ ವ್ಯವಸ್ಥೆಯಲ್ಲಿ ಆ ಎನರ್ಜಿ ಯೂಸ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕ್ ಪ್ರಿನ್ಸಿಪಲ್ ಇದು ಬ್ರೈನ್ ಮ್ಯಾಪಿಂಗ್ ಇತ್ತು.
ಓಕೆ ಓಕೆ ಓಕೆ
ಯಾವತ್ತು ಆಧ್ಯಾತ್ಮಿಕದಲ್ಲಿ ಕೂಡ ಅದು ಬರ್ತದೆ ನೋಡಿ. ನೀವು ಸುಳ್ಳು ಹೇಳೋ ನಿಜ ಹೇಳೋವನ್ನ ಹೆದರ್ಕೋಬೇಕಾಗಿಲ್ಲ, ಯಾಕಂದರೆ ಒಂದು ಎನರ್ಜಿ ಹೋಗ್ಬೇಕಾಗಿಲ್ಲ.
ಹ್ಮ್
ಜಾಸ್ತಿ ನಿಜ ಹೇಳ್ಬೇಕಂದವನಿಗೆ ಜಾಸ್ತಿ ಏನೋ ಚಿಂತೆ ಇರಲ್ಲ.
ಹ್ಮ್
ಸುಳ್ಳು ಹೇಳ್ಬೇಕಂದ್ರೆ it takes more energy than ಸತ್ಯ ಹೇಳೋಕ್ಕಿಂತ ಜಾಸ್ತಿ ಎನರ್ಜಿ, ಜಾಸ್ತಿ ಎ ಟಿ ಪಿ ಬೇಕಾಗುತ್ತೆ.
ಓಕೆ
ಎ ಟಿ ಪಿ ಅಂದರೆ ಎಡೆನೋ ಎಡೆನೋಸೈನ್ triphosphate.
adenosine triphosphate okay hmm hmm
ಹಾಂ, ಅದು ಯುಟಿಲೈಸ್ ಆಗುತ್ತೆ ಬ್ರೈನ್ ಸೆಲ್ಸಿಂದ, ಬ್ರೈನ್ ತಗೊಳ್ತದೆ. ಹೀಗಾಗಿ ಅರೆ ಪ್ರಜ್ಞಾವಸ್ಥೆ ವ್ಯವಸ್ಥೆಯಲ್ಲಿ ಒಂದಿಷ್ಟು ಕಾಂಟ್ರಾಡಿಕ್ಟರಿ ಇದನ್ನು ಮಾಡಿಕೊಂಡು ಅದನ್ನು ಮ್ಯಾಪಿಂಗ್ ಮಾಡ್ತಾರೆ. ಬ್ರೈನ್ ನಮ್ಮ ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ, ಆ ಗ್ರಾಫಿಯಲ್ಲಿ, ಪಾಲಿಗ್ರಾಫಿಯಲ್ಲಿ ಅದನ್ನು ಅಟ್ಯಾಚ್ ಮಾಡಿರ್ತಾರೆ.
ಹ್ಮ್
ಅಟ್ಯಾಚ್ ಮಾಡಿ ಅದರದ್ದು ವೈಬ್ರೇಷನ್ಸ್ ನೋಡಿಕೊಂಡು ಯಾವುದು ನಿಜ ಯಾವುದು ಸುಳ್ಳು ಅನ್ನೋದನ್ನು ಕಾಂಟ್ರಾಡಿಕ್ಟರಿ ಕ್ವಶನ್ಸ್ ಕೇಳಿ ಒಂದು ಮ್ಯಾಪ್ ಮಾಡ್ತಾರೆ ಅದನ್ನು.
ಹ್ಮ್ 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 ಸೂಪರ್. ಈಗ ಸೆಕೆಂಡ್ ವಿಡಿಯೋ ಇದು ಆಕ್ಚುಲಿ ಮೊದಲೇ ಪ್ರೀ ಪ್ಲಾನ್ಡ್ ಇತ್ತಂತ ಸಮೀರ್ ಅವರು ಈ ಥರದ್ದು ಒಂದು ವಿಡಿಯೋ ಮಾಡಬೇಕು ಅಂತ ಪ್ರೀ ಪ್ಲಾನ್ಡ್ ಇತ್ತ, ಅಥವಾ ಒಂದಿಷ್ಟು ಎವಿಡೆನ್ಸ್ಗಳೇನೋ ಲ್ಯಾಪ್ಸ್ ಆಯ್ತು ಅನ್ನೋ ಕಾರಣಕ್ಕೆ ಮತ್ತೇನೋ ಒಂದಿಷ್ಟು ಪ್ರೀ ಪ್ಲಾನ್ ಮಾಡಿ ಆ ಥರದ್ದು ಏನು ಮಾಡಿ?
ಹ್ಞೂ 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 ಇಲ್ಲ, ನನಗೆ ಅವನು ಹೇಳಿದ ಮುಂಚೆನೇ ಅವನು ಇದನ್ನ ಮಾಡಿದ್ದ.
ಹ್ಮ್
ಅವನು ಈ ಹ್ಯಾಡ್ ಸಮ್ ಪ್ಲ್ಯಾನ್ಸ್, ಒಂದು ಎರಡು ಎಪಿಸೋಡ್ ಮಾಡ್ಬೇಕಂತ ಅವನ ತಲೆಯಲ್ಲಿತ್ತು.
ಹ್ಮ್ ಹ್ಮ್ ಓಕೆ ಹ್ಮ್
ಬಟ್ ಕೆಲವೊಂದಿಷ್ಟು ಈ ಇದ್ರ ಬ್ರೈನ್ ಮ್ಯಾಪಿಂಗ್ ಇದ್ದು ಅವನಿಗೂ ಕೂಡ ಗೊತ್ತಿತ್ತು. ನಾನು ತುಂಬ ಆಶ್ಚರ್ಯ ಅಂದರೆ he's doing his he has his own research work.
ಹ್ಮ್ Okay
ಆ ನಂತರ ಈ ಸಾಕ್ಷ್ಯ ನಾಶದ ಬಗ್ಗೆನೂ ಕೂಡ ನನ್ನ ವಿಡಿಯೋನು ಕೂಡ ಅವನು ಎಷ್ಟೋ ಸಾರಿ ನೋಡಿದಾನಂತೆ, but he has cross verified it.
Okay okay hmm
ನೋಡಿದ್ದ ಅವನು ನಿಜವಾಗ್ಲೂ ಕೂಡ ಈ ರಿಸರ್ಚ್ ಜರ್ನ ಜರ್ನಲಿಸಮ್ ಓರಿಯೆಂಟೆಡ್ ಅವನು, ಇನ್ವೆಸ್ಟಿಗೇಟಿಂಗ್ ಜರ್ನಲಿಸಮ್ ಓರಿಯೆಂಟೆಡ್ ಮನುಷ್ಯ. ಇವತ್ತಿಗೂ ಸುಮ್ಮನೆ ನಾವು ಮಾತಾಡ್ಬೇಕಾದ್ರೆ ಏನೋ ಒಂದು ಹೇಳಿದ್ರೆ ಅವನು ಒಪ್ಪಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಒಂದು ತಾಸು ಆದಮೇಲೆ ಹೌದಣ್ಣ ಅದು ಹಾಗೆ ಅಂತ ಹೇಳ್ತಾನೆ. ಒಂದು ಸಣ್ಣ ವಿಷಯ ಹೇಳಿದ್ರು ಕೂಡ he makes his own research.
ಹ್ಮ್ Okay okay
ಆಮೇಲೆ ಎಷ್ಟೋ ಡಾಕ್ಯುಮೆಂಟ್ಸ್ ನಾವು ಪಬ್ಲಿಕ್ ಡೊಮೇನಲ್ಲಿ ಬಿಟ್ಬಿಟ್ಟಿದ್ದೀವಿ, anybody can go through it.
ಎಲ್ಲರಿಗೂ ಕೂಡ ಗೊತ್ತಿರಲಿ, ಈ ಹೋರಾಟದ ಉದ್ದೇಶ ನಮಗೇನಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು Soujanya ಹೆಸರಿನಲ್ಲಿ ಹೆಲ್ಪ್ಲೈನ್ ಆಗ್ಬೇಕು ಸರ್. ನನ್ನ ನಮ್ಮ ಕನಸದು.
ಹ್ಮ್
ಹೆಣ್ಮಕ್ಳಿಗೆ ಕಿರುಕುಳ ದಿನ ನಡೀತಾ ಇರ್ತದೆ, ಕಾಲೇಜ್ಗೂ ಫ್ರೆಂಡ್ಸು ಅಥವಾ ಯಾರ್ಯಾರೋ ಅನ್ನೋನ್ ನಂಬರ್ಸ್ ಇಂತ್ರ ಅಥವಾ you teasing ನಡೀತಿರ್ತದೆ. ಒಂದು ಹೆಲ್ಪ್ಲೈನ್ ಸೆಂಟರ್ ಆಗಬೇಕು, Soujanya ಹೆಸರಿನಲ್ಲಿ ಒಂದು ಹೆಲ್ಪ್ಲೈನ್ ಆಗಬೇಕು. ನಿತ್ಯ ಈ ಹೆಣ್ಮಕ್ಳಿಗೆ ಕಿರು ಆರು ಏಳು ನೆತ್ತ ಹುಡುಗಿಯರು ಕಾಡಿಸ್ತಾರೆ ಸರ್.
ಹ್ಮ್
ಬರೀ ಆರನೇತ ಏಳನೇತ ಹುಡುಗಿಯರು ಇರ್ತಾರೆ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಚಿಡಾಯಿಸ್ತಾರೆ. ಅದೆಲ್ಲ ನಿಲ್ಲಬೇಕು. ಅದ್ರ ಸಲುವಾಗಿ ಹೋರಾಟ ಇಷ್ಟೊಂದು ನಾವು ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಇವ್ರು ಪದೇ ಪದೇ ದೇವಸ್ಥಾನ ದೇ ಏನಾರು ಆಗಲಿ, ನಾವು ದೇವಸ್ಥಾನದ ಬಗ್ಗೆ ನೋಡಿ, ನಮ್ಮ ಹಿಂದೂ ದೇವಸ್ಥಾನ ನಾವು ಕೈ ಮುಗಿತೀವಿ, ಅದು ಯಾರ ಹತ್ರ ಇದ್ರೂ ನಾವು ಹೋಗಿ ಕೈ ಮುಗಿತೀವಿ ಅಲ್ಲಿ.
ಹ್ಮ್
ಅದ್ರ ಬಗ್ಗೆ we are least bothered. Soujanya ಹೋರಾಟ ಸಮಿತಿ ಈ ದೇವಸ್ಥಾನದ ಬಗ್ಗೆ ನಮ್ಮ ತಲೆನೇ ಕೆಡ್ಸ್ಕೊಂಡಿಲ್ಲ. ನಮ್ಮ ದೇವಸ್ಥಾನದ ಬಗ್ಗೆ ನಾವ್ಯಾಕೆ ದೇವ್ರು ಸರ್, ದೇವಸ್ಥಾನದಲ್ಲಿರೋರು ಯಾರು? ದೇವರು, ಹೌದಲ್ಲ? ಆ ಅವನು ನಿರ್ಧಾರ ಮಾಡ್ತಾನೆ ಸರ್ ದೇವಸ್ಥಾನದ ಬಗ್ಗೆ, ನಾವಲ್ಲ, ಬಲು ಮಾನವರು ನಾವು. ನಮಗೇನೆಂದರೆ ಈ ಹೋರಾಟದಿಂದ ಈ ಕಿರುಕುಳ ಮಾಡೋದು, ಅತ್ಯಾಚಾರ ಪ್ರಕರಣಗಳು, ಈ ನೆಕ್ಸ್ಟ್ ಯಾವನಾದ್ರೂ ಒಂದು ಹೆಣ್ಮಗಳ ಮೇಲೆ ಕಣ್ಣೆತ್ತಬೇಕಂದ್ರೆ ನೂರು ಸಾರಿ ವಿಚಾರ ಮಾಡಬೇಕು. ಇವ್ರಿಗೆ ಶಿಕ್ಷೆಯನ್ನು ನೋಡಿ, ಇವ್ರಿಗೆ ಆಗುವ ಶಿಕ್ಷೆಯನ್ನು ನೋಡಿ ಒಂದು ಹೆಣ್ಮಕ್ಳಿಗೆ ಕೈ ಎತ್ತಬೇಕು, ಕಣ್ಣು ಮಾಡಬೇಕು, ಕಣ್ಣು ಕಿಸಿಬೇಕು, ಹಿಂಗೆ ಡಿಕ್ಕಿ ಹೊಡೆದು ಹೋಗೋದು, ನೂರು ಸಾರಿ ಯೋಚನೆ ಮಾಡಬೇಕು. ಆ ತರಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಕರ್ನಾಟಕದಲ್ಲಿ ಅಂಥೇಳಿ ನಾವು ಮಾರಾಟ. ಇದು Soujanya ಹೋರಾಟದ ಉದ್ದೇಶ.